ಹಿರಿಯರು, ಹೋರಾಟಗಾರರು ನಮ್ಮ ಒಂದು ಈ ಒಂದು ಇದಕ್ಕೆ ಜಾಗೃತಿಯ ತಂಡಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಸಹಕಾರ ನೀಡಬೇಕಂತಕ್ಕಂಥ ಮನವಿಯನ್ನು ಮತ್ತೊಂದು ಸಲ ಮಾಡ್ತೀವಿ.
ಪರಿಶಿಷ್ಟ ಜಾತಿ ಜನಗಣತಿಯಲ್ಲಿ ಮಾದಿಗವೆಂದು ನಮೂದಿಸಲು ಮುಖಂಡರ ಮನವಿ. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ವಿಂಗಡಣೆಗಾಗಿ ನಡೆಯಲಿರುವ ಪರಿಶಿಷ್ಟ ಜಾತಿಯ ಜನಗಣತಿ ವೇಳೆ ಪರಿಶಿಷ್ಟ ಜಾತಿಯ ಮಾದಿಗ ಸಮುದಾಯದವರು ಉಪಜಾತಿ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸುವಂತೆ ಒಳ ಮೀಸಲಾತಿ ಹೋರಾಟದ ಯುವ ಮುಖಂಡ ಯಲ್ಲಪ್ಪ ಬಾದರ್ದಿನ್ನಿ ವಕೀಲರು ಮನವಿ ಮಾಡಿದರು. ಮೀಸಲಾತಿ ವಿಂಗಡಣೆಗಾಗಿ ಪರಿಶಿಷ್ಟ ಜಾತಿಯಲ್ಲಿ ಮೀಸಲಾತಿ ವರ್ಗೀಕರಣಕ್ಕಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಮಧ್ಯಂತರ ವರದಿ ಸಲ್ಲಿಸಿದರು. ಆಯೋಗದ ಶಿಫಾರಸಿನಂತೆ ಏಪ್ರಿಲ್ 5ರಿಂದ ರಾಜ್ಯಾದ್ಯಂತ ಪರಿಶಿಷ್ಟ ಸಮುದಾಯದ 101 ಜಾತಿಯ ಜನಾಂಗದವರು ಅಂಕಿಅಂಶಗಳ ಸಂಗ್ರಹಣೆಗೆ ಚಾಲನೆ ದೊರೆಯಲಿದೆ. ಜಾತಿ ಜನಗಣತಿಗೆ ಬರುವ ಸ್ಥಳೀಯ ಅಧಿಕಾರಿಗಳು ಪರಿಶಿಷ್ಟ ಸಮುದಾಯದ ಎಲ್ಲ ಜಾತಿಗಳ ಸಮೀಕ್ಷೆ ವರದಿಯನ್ನು ಕ್ರೋಢೀಕರಣ ಮಾಡಲಿದ್ದಾರೆ. ಗಣತಿಗೆ ಬರುವ ಅಧಿಕಾರಿಗಳಿಗೆ ಪರಿಶಿಷ್ಟ ಜಾತಿಯ ಮಾದಿಗ ಸಮುದಾಯದ ಜನರು ಪರಿಶಿಷ್ಟ ಜಾತಿಯ ಉಪಜಾತಿಯ ಕಾಲಂನಲ್ಲಿ ಮಾದಿಗ ಎಂದು ನಮೂದಿಸುವಂತೆ ಮನವಿ ಮಾಡಿದರು.
ಮಾದಿಗ ಬಂಧುಗಳೇ, ಮಾದಿಗ ಜಾಗೃತಿ ಯುವ ವೇದಿಕೆ ವತಿಯಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಉದ್ದೇಶ ಏನು, ಇದೇ ತಿಂಗಳ 6ನೇ ತಾರೀಕಿಗೆ ಪರಿಶಿಷ್ಟ ಜಾತಿಯ ಉಪಜಾತಿಯ ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಮತ್ತು ಶಿಕ್ಷಣದ ಸ್ಥಿತಿಗತಿಯನ್ನು ಅಧ್ಯಯನ ಮಾಡಲಿಕ್ಕೆ ಇವತ್ತು ಸನ್ಮಾನ್ಯ ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ಆಯೋಗದ ನೇತೃತ್ವದಲ್ಲಿ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಪರಿಶಿಷ್ಟ ಜಾತಿಯ 101 ಜಾತಿಗಳನ್ನು ಸಮೀಕ್ಷೆ ಮಾಡಲಿಕ್ಕೆ, ಜಾತಿ ಸಮೀಕ್ಷೆ ಮಾಡಲಿಕ್ಕೆ ಪ್ರತಿ ಹಳ್ಳಿ ಹಳ್ಳಿಗೆ, ಪ್ರತಿ ಗ್ರಾಮಗಳಿಗೆ, ಪಟ್ಟಣಗಳಿಗೆ, ನಗರಗಳಿಗೆ, ಮನೆ ಮನೆಗೆ ಬರ್ತಾ ಇದ್ದು, ಆ ಒಂದು ಅಧಿಕಾರಿಗಳಿಗೆ ನೀವು ಜಾತಿಯನ್ನ ನಮೂದು ಮಾಡುವಾಗ ನಿಮ್ಮ ಪರಿಶಿಷ್ಟ ಜಾತಿಯ ಮೂಲ ಜಾತಿಯನ್ನ ಸ್ಪಷ್ಟವಾಗಿ ನಮೂದು ಮಾಡಬೇಕಂತಕ್ಕಂಥ ಉದ್ದೇಶದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಈಗಾಗಲೇ ಒಳ ಮೀಸಲಾತಿಗಾಗಿ 30 ವರ್ಷ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ. ಸನ್ಮಾನ್ಯ ಗೌರವಾನ್ವಿತ ಜಸ್ಟಿಸ್ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಈಗಾಗಲೇ ಆ ಒಂದು ಮಧ್ಯಂತರ ವರದಿ ಕೂಡ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಇದು ಪರಿಶಿಷ್ಟ ಜಾತಿಯಲ್ಲಿ ಏಕೆ ಏಡಿ ಮತ್ತು ಆದಿ ಆಂಧ್ರ ಅಂತಕ್ಕಂಥ ಸ್ವಲ್ಪ ಸಣ್ಣ ಪುಟ್ಟ ಜಾತಿಗಳ ಒಂದು ಗೊಂದಲದಿಂದ ಇವತ್ತು ಒಳ ಮೀಸಲಾತಿ ಜಾರಿ ವಿಳಂಬ ಆಗ್ತಾ ಇದೆ. ಹಾಗಾಗಿ ಈ 6ನೇ ತಾರೀಕಿಗೆ ನಡೆಯುವಂಥ ಜಾತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯ ಜನಾಂಗದವರು ತಮ್ಮ ತಮ್ಮ ಜಾತಿಯ ಮೂಲ ಜಾತಿಯನ್ನ ಸ್ಪಷ್ಟವಾಗಿ ಜಾತಿ ಕಾಲಂನಲ್ಲಿ ನಮೂದು ಮಾಡಬೇಕಂತಕ್ಕಂಥ ಮನವಿ ನಮ್ಮದಾಗ ಆಗಿದೆ. ಹಾಗಾಗಿ ಈ ಏನು 30 ವರ್ಷಗಳ ಹೋರಾಟದ ಕೊನೆಯ ಹಂತದಲ್ಲಿದ್ದೇವೆ. ಆ ಕೊನೆಯ ಹಂತದಲ್ಲಿ ಇನ್ನೇನು ನಮ್ಮ ಹಕ್ಕನ್ನು ಪಡೆಯುವ ಗುರಿಯನ್ನು ಮುಟ್ಟತಕ್ಕಂಥ ಕೊನೆಯ ಅವಸ್ಥೆಯಲ್ಲಿದ್ದೇವೆ. ಹಾಗಾಗಿ ಕರ್ನಾಟಕದ ಮಹಾಜನಗಳು, ಮಾದಿಗ ಜನಗಳು, ಸಮಸ್ತ ಪರಿಶಿಷ್ಟ ಜಾತಿಯ ಜನಗಳು ತಮ್ಮ ಜಾತಿಯನ್ನ ಮೂಲ ಜಾತಿ ಮಾದಿಗ ಎಂದು ನಮೂದಿಸಬೇಕಂತಕ್ಕಂಥ ಒಂದು ಮನವಿಯನ್ನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮಾಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ತಪ್ಪದೆ ನಮ್ಮ ತಾಲೂಕಿನ ರಾಜಕಾರಣಿಗಳು, ಸಂಘಟನೆಗಾರರು, ವಿದ್ಯಾರ್ಥಿಗಳು, ಮಹಿಳೆಯರು ಎಲ್ಲರೂ ಕೂಡ ತಾವು ಜಾಗೃತರಾಗಿ ತಮ್ಮ ಜಾತಿಯನ್ನ ತಪ್ಪದೆ ನಿಮ್ಮ ಅಧಿಕಾರಿಗಳ ನಿಮ್ಮ ಮನೆಗೆ ಬಂದಾಗ ನಿಮ್ಮ ಜಾತಿಯನ್ನ ತಪ್ಪದೆ ಮಾದಿಗಂತ ಬರೆಸಂತಕ್ಕಂಥ ಮನವಿಯನ್ನು ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಮಾಡ್ತೀವಿ. ಅದಕ್ಕಾಗಿ ನಮ್ಮ ಒಂದು ಯುವಕರ ತಂಡ ಕೂಡ ಹಳ್ಳಿ ಹಳ್ಳಿಗೆ ಜಾಗೃತಿ ಮೂಡಿಸಲಿಕ್ಕೆ ನಾವು ಕೂಡ ಹೋಗ್ತಾ ಇದ್ದೀವಿ. ಹಾಗಾಗಿ ಈ ತಾಲೂಕಿನ ಎಲ್ಲ ಬುದ್ಧಿಜೀವಿಗಳು, ಹಿರಿಯರು, ಹೋರಾಟಗಾರರು ನಮ್ಮ ಒಂದು ಈ ಒಂದು ಇದಕ್ಕೆ ಜಾಗೃತಿಯ ತಂಡಕ್ಕೆ ತಾವೆಲ್ಲರೂ ಸಪೋರ್ಟ್ ಮಾಡಬೇಕು, ಸಹಕಾರ ನೀಡಬೇಕಂತಕ್ಕಂಥ ಮನವಿಯನ್ನು ಮತ್ತೊಂದು ಸಲ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ.
ಈ ಸಂದರ್ಭದಲ್ಲಿ ಮುಖಂಡರಾದ ಯಲ್ಲಪ್ಪ ಬಾದರ್ದಿನ್ನಿ ವಕೀಲರು, ಪಿ ರವಿಕುಮಾರ್, ಬಸವರಾಜ್ ನಕ್ಕುಂದಿ, ಪರಶುರಾಮ್ ಬಾಗಲವಾಡ್, ಅನಿಲ್ ಭಂಡಾರಿ, ರಮೇಶ್ ಅಮರಾವತಿ ಸೇರಿದಂತೆ ಇನ್ನಿತರರು ಇದ್ದರು.